N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಗಿರೀಶ್ ಮಟ್ಟಣ್ಣನವರ್ ಬಗ್ಗೆ ಇಂಚಿಂಚು ಸತ್ಯವನ್ನ ಬಿಚ್ಚಿಟ್ಟ ಜಯಂತ್.
ಅವ ಜಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಅಕ್ಕಪಕ್ಕ ಸಿಕ್ಕೇ ಸಿಕ್
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರುದಾರ ಚಿನ್ನಯ್ಯ ಈ ಒಂದು ಪ್ರಕರಣದಲ್ಲಿ ಪ್ರತಿದಿನ ಹೊಸ ಹೊಸ ಬೆಳವಣಿಗೆಗಳು ಬೆಳಕಿಗೆ ಬರ್ತಾ ಇರುವಂತದರ ನಡುವೆ ಜಯಂತ್ ಟಿ ನೀಡಿರುವಂತಹ ಹೇಳಿಕೆಗಳು ಈಗ ಹೊಸ ಚರ್ಚೆಗೆ ಕಾರಣ ಆಗಿದೆ. ಜಯಂತ್ ಟಿ ಹೇಳುವಂತೆ ಶವ ಹೂತಿರುವಂತಹ ಸ್ಥಳಗಳ ಬಗ್ಗೆ ಗಿರೀಶ್ ಮಟ್ಟಣ್ಣನವರವರಿಗೆ ಮುಂಚೆಯೇ ಗೊತ್ತಿತ್ತು ಅನ್ನುವಂಥ ವಿಚಾರ. ಎಸ್ ಐ ಟಿ ರಚನೆಗಿಂತ ಮುಂಚೆಯೇ ಗಿರೀಶ್ ಮಟ್ಟಣ್ಣನವರವರು ಚಿನ್ನಯ್ಯನ ಜೊತೆಯಲ್ಲಿ ಹಲವು ಸ್ಥಳಗಳಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪ ಕೂಡ ಇದೆ. ಆದರೆ ಚಿನ್ನಯ್ಯ ಸ್ಥಳಗಳನ್ನ ಬದಲಿಸಿದ ಕಾರಣ ಹೂತಿರುವಂತಹ ಶವಗಳ ಪತ್ತೆ ಇನ್ನೂ ಕೂಡ ಆಗಿಲ್ಲ ಅಂತ ಹೇಳಿ ಜಯಂತ್ ಟಿ ಸ್ಪಷ್ಟಪಡಿಸಿದ್ದಾರೆ. ಶವ ಹೂತಿರುವಂತಹ ಸ್ಥಳ ಗಿರೀಶ್ ಮಟ್ಟಣ್ಣನವರಿಗೂ ಕೂಡ ಗೊತ್ತಿದೆ. ಎಸ್ ಐ ಟಿ ರಚನೆಗೂ ಮುಂಚೆ ಗಿರೀಶ್ ಮಟ್ಟಣ್ಣನವರ್ ಚಿನ್ನಯ್ಯ ಜೊತೆ ಎಲ್ಲ ಸ್ಥಳಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಚಿನ್ನಯ್ಯ ಈಗ ಜಾಗವನ್ನ ಬದಲಾಯಿಸಿದ್ದಾನೆ, ಹಾಗಾಗಿ ಹೂತಿರುವಂತಹ ಶವಗಳ ಪತ್ತೆ ಆಗಿಲ್ಲ ಅನ್ನುವಂಥದ್ದು. ಚಿನ್ನಯ್ಯ ಅವರನ್ನ ಕರೆದುಕೊಂಡು ಸ್ವಾಮೀಜಿ ಬಳಿಯಲ್ಲಿ ಹೋಗಲಾಗಿತ್ತು. ಅವರೊಬ್ಬ ಪ್ರತಿಷ್ಠಿತ ಸ್ವಾಮೀಜಿ, ಹೆಸರು ಈಗ ಬಹಿರಂಗಪಡಿಸೋದಿಲ್ಲ. ಸ್ವಾಮೀಜಿಯ ಇದರಲ್ಲಿ ಸುಳ್ಳು ಹೇಳೋದಕ್ಕೆ ಆಗತ್ತಾ? ಆ ಸ್ವಾಮೀಜಿಗೆ ಎಲ್ಲವೂ ಕೂಡ ಗೊತ್ತು. ಕಾಲ ಬಂದಾಗ ಹೆಸರು ಬಹಿರಂಗ ಆಗತ್ತೆ. ನಾನು ಸ್ವಾಮೀಜಿಯ ಭೇಟಿಯ ವೇಳೆಯಲ್ಲಿ ಹೋಗಿಲ್ಲ, ಚಿನ್ನಯ್ಯನ ಸ್ವಾಮೀಜಿಯ ಬಳಿಯಲ್ಲಿ ಕರೆದುಕೊಂಡು ಹೋಗಲಾಗಿತ್ತು ಅನ್ನುವಂಥ ವಿಚಾರ ಗೊತ್ತಿದೆ ಅಂತ ಹೇಳಿದ್ದಾರೆ. ಬಳಿಕ ಜಯಂತ್ ಟಿ ತಮ್ಮ ಮನೆಯ ಮೇಲೆ ನಡೆದಂತಹ ದಾಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ನಾನು ಕಳ್ಳತನ ಮಾಡಿಲ್ಲ, ಅತ್ಯಾಚಾರ ಕೂಡ ಮಾಡಿಲ್ಲ, ಕೊಲೆ ಕೂಡ ಮಾಡಿಲ್ಲ, ಹಾಗಾಗಿ ನನಗೆ ಯಾವುದೇ ಭಯ ಇಲ್ಲ, ನಾನು ಊರಲ್ಲೇ ಇದ್ದೆ, ಕರೆದಿದ್ರೆ ನಾನು ಕೂಡ ಹೋಗಿರ್ತಾ ಇದ್ದೆ ಅಂತ ಹೇಳಿದ್ದಾರೆ. ಇನ್ನು ಅವರ ಪ್ರಕಾರವಾಗಿ ದಾಳಿಯ ವೇಳೆಯಲ್ಲಿ ಆರ್ ಟಿ ಐ ಮೂಲಕ ಪಡೆದಂತಹ ದಾಖಲೆಗಳನ್ನ ತೆಗೆದುಕೊಂಡು ಹೋಗಲಾಗಿದೆ. ಅದನ್ನ ಅವರು ದಾಳಿಯಲ್ಲ, ಹಿಂಸಾತ್ಮಕ ಒತ್ತಡ ಅಂತ ಹೇಳಿ ಪರಿಗಣಿಸಿದ್ದಾರೆ. ನಾನು ಚಿನ್ನಯ್ಯನನ್ನ ದೆಹಲಿಗೆ ಕರೆದುಕೊಂಡು ಹೋಗಿದ್ದೆ, ಅಲ್ಲಿ ಊಟವನ್ನ ಕೂಡ ಮಾಡಿಸಿದ್ದೆ. ಅದನ್ನೇ ನನ್ನ ವಿರುದ್ಧ ಮಹಜರು ಮಾಡಲಾಗಿದೆ. ನಾನು ಚಿನ್ನಯ್ಯನಿಗೆ ಬುರುಡೆಯನ್ನ ಕೊಟ್ಟಿಲ್ಲ, ಯಾವ ಲ್ಯಾಬ್ನಿಂದಲೂ ಕೂಡ ಅಥವಾ ಮಣ್ಣಿನಿಂದಲೂ ಕೂಡ ಬುರುಡೆಯನ್ನ ತೆಗೆದುಕೊಂಡು ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ತನಿಖೆ ಆಗ್ಬೇಕು ಅನ್ನುವಂತಹ ಕಾರಣಕ್ಕೆ ದೆಹಲಿಗೆ ಕರೆದುಕೊಂಡು ಹೋಗಿದ್ದೆ ಅಂತ ತಿಳಿಸಿದ್ದಾರೆ. ಅದಕ್ಕಾಗಿ ಅಲ್ಲಿ ಬುರುಡೆಯನ್ನ ನೀಡಿದ್ದೆ ಅಂತಲೂ ಕೂಡ ಜಯಂತ್ ಟಿ ಅವರು ಸ್ಪಷ್ಟಪಡಿಸಿದ್ದಾರೆ. ಚಿನ್ನಯ್ಯನಿಗೆ ಮಾರಿ ಹಬ್ಬ ಇದೆ ಅನ್ನುವಂಥದ್ದು ಅವರಿಗೆ ಈಗಾಗಲೇ ಗೊತ್ತಿತ್ತು. ಸೌಜನ್ಯ ಪ್ರಕರಣದಲ್ಲೂ ಕೂಡ ಚಿನ್ನಯ್ಯ ಭಾಗಿಯಾಗಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ನನಗಿತ್ತು. ಆದರೆ ಇವತ್ತಿಗೆ ಬಂದಿರುವಂತಹ ಬೆಳವಣಿಗೆಯ ಮೂಲಕವಾಗಿ ನೋಡೋದಾದ್ರೆ ನಾವು ಸಂಕಷ್ಟಕ್ಕೆ ಸಿಲುಕಿದ್ದೇವೆ, ಚಿನ್ನಯ್ಯ ನಮ್ಮನ್ನೇ ಹಳ್ಳಕ್ಕೆ ತಳ್ಳಿದ್ದಾನೆ ಅಂತ ಹೇಳಿ ಜಯಂತ್ ಟಿ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಧರ್ಮಸ್ಥಳದ ಪ್ರಕರಣ ಪ್ರತಿದಿನ ಒಂದೊಂದು ಹೊಸ ರೀತಿಯಾದ ಬೆಳವಣಿಗೆಗಳನ್ನ ಪಡೆದುಕೊಳ್ತಾ ಇದೆ. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನು ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಅವ ಜಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಅಕ್ಕಪಕ್ಕ ಸಿಕ್ಕೇ ಸಿಕ್.